ಸ್ಕ್ಯಾನರ್ ಕಿತ್ತು ಸೈಡ್ಗಿಟ್ಟು ಕ್ಯಾಶ್ಗೆ ಮರಳಿದ ವ್ಯಾಪಾರಿಗಳು. ಡಿಜಿಟಲ್ ಭಾರತದ ಕನಸಿಗೆ ತಣ್ಣೀರು? ಹೌದು, ಕಳೆದ ಕೆಲವು ವರ್ಷಗಳಿಂದ ಗೂಗಲ್ ಪೇ, ಫೋನ್ ಪೇನಂತಹ ಪೇಮೆಂಟ್ ಮಾಡಿ ಎನ್ನುತ್ತಿದ್ದ ಸಣ್ಣ ವ್ಯಾಪಾರಿಗಳು ಈಗ ತೆರಿಗೆ ಇಲಾಖೆಯ ಗದ ಪ್ರಹಾರಕ್ಕೆ ಬೆಚ್ಚಿ ಬಿದ್ದಿದ್ದಾರೆ. UPI ಸ್ಕ್ಯಾನರ್ಗಳನ್ನು ಕಿತ್ತು ಹಾಕಿ ಕ್ಯಾಶ್ ಕೊಡಿ ಎಂದು ಗ್ರಾಹಕರಿಗೆ ದಂಬಾಲು ಬಿದ್ದಿದ್ದಾರೆ. 1 ರೂಪಾಯಿಯ ಸೇಫ್ಟಿ ಪಿನ್ಗೂ PayTM, 2 ರೂಪಾಯಿಯ ಜೆರಾಕ್ಸ್ಗೂ ಭೀಮ್ ಪೇ, 5 ರೂಪಾಯಿಯ ಚಾಕ್ಲೇಟ್ಗೂ ಗೂಗಲ್ ಪೇ, 10 ರೂಪಾಯಿಯ ಚಹಾಕ್ಕೂ ಫೋನ್ ಪೇ. ಹೀಗೆ ಡಿಜಿಟಲ್ ತಂತ್ರಜ್ಞಾನಕ್ಕೆ ದಾಸರಾಗಿದ್ದ ವ್ಯಾಪಾರಿಗಳು ಮತ್ತು ಗ್ರಾಹಕರು ಇದೀಗ ತೆರಿಗೆ ಇಲಾಖೆಯ ಕಟ್ಟುನಿಟ್ಟಿನ ಕ್ರಮಗಳಿಂದ ಕಂಗಾಲಾಗಿದ್ದಾರೆ. 2021ರಿಂದಲೂ ಸಣ್ಣ ವ್ಯಾಪಾರಿಗಳಾದ ಟೀ ಕಾಫಿ ಸ್ಟಾಲ್ಗಳು, ಬೇಕರಿಗಳು, ದಿನಸಿ ಅಂಗಡಿಗಳು, ಬೀಡಿ ಸಿಗರೇಟ್ ಮಳಿಗೆಗಳು ತೆರಿಗೆ ಇಲಾಖೆಯ ರ್ಯಾಡರ್ಗೆ ಸಿಕ್ಕಿಬಿದ್ದಿವೆ. ಕಾರಣ, UPI ಮೂಲಕ ಬಂದ ಹಣವನ್ನ ತಮ್ಮ ಆದಾಯದಲ್ಲಿ ಸರಿಯಾಗಿ ಘೋಷಿಸದೇ ಇರುವುದು. ಒಮ್ಮೆ ಎಲ್ಲೆಡೆ ಗಿಜಿಗುಡುತ್ತಿದ್ದ UPI QR ಕೋಡ್ಗಳು ಈಗ ಇತಿಹಾಸಕ್ಕೆ ಸೇರುವ ಲಕ್ಷಣ ಗೋಚರಿಸುತ್ತಿದೆ. ಹೋಟೆಲ್ಗಳು, ಮಳಿಗೆಗಳು, ಬೇಕರಿಗಳು ತಮ್ಮ ಅಂಗಡಿಗಳ ಮುಂಭಾಗದಿಂದ ಈ ಸ್ಕ್ಯಾನರ್ಗಳನ್ನು ಕಿತ್ತು ಹಾಕುತ್ತಿವೆ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ 45,000ದಿಂದ 1.25 ಲಕ್ಷ ರೂಪಾಯಿಗಳವರೆಗೆ ತೆರಿಗೆ ಬಾಕಿ ನೋಟಿಸ್ಗಳು ಬಂದಿರುವುದೇ ಇದಕ್ಕೆ ಕಾರಣ. ಸಣ್ಣ ವ್ಯಾಪಾರಿಗಳು ಈಗ ಗೂಗಲ್ ಪೇ ಬೇಡ, ಫೋನ್ ಪೇ ಬೇಡ, ಕ್ಯಾಶ್ ಕೊಡಿ ಎಂದು ಕೂಗಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ಕ್ಯಾಶ್ಲೆಸ್ ಆರ್ಥಿಕತೆಯ ಕನಸು ಇದೀಗ ದುಸ್ವಪ್ನವಾಗಿ ಪರಿವರ್ತನೆಯಾಗಿದೆಯಾ? ಸಣ್ಣ ವ್ಯಾಪಾರಿಗಳನ್ನ GST ವ್ಯಾಪ್ತಿಗೆ ತಂದು ಆದಾಯ ತೆರಿಗೆ ಮತ್ತು ಮಾರಾಟ ತೆರಿಗೆಯಡಿ ಕಟ್ಟಡಗಳನ್ನು ಕಟ್ಟಿರುವ ತೆರಿಗೆ ಇಲಾಖೆ ಡಿಜಿಟಲೀಕರಣದ ಗುರಿಗೆ ತಾನೇ ಕೊಡ್ಲಿ ಪೆಟ್ಟು ಕೊಟ್ಟಂತಿದೆ. ಇದರಿಂದ ಗ್ರಾಹಕರಿಗೂ ತೊಂದರೆಯಾಗಿದೆ. ಜೇಬ್ನಲ್ಲಿ ಕ್ಯಾಶ್ ಇಲ್ಲದಿದ್ರೆ ಈಗ ಚಹಾ ಕುಡಿಯುವುದು ಕಷ್ಟ. ನಾವು UPI ತಗೊಂಡ್ರೆ ತೆರಿಗೆ ಇಲಾಖೆ ನೋಟಿಸ್ ಕೊಡ್ತಿದೆ, ಲಕ್ಷಾಂತರ ಬಾಕಿ ಇದೆ ಅಂತಾರೆ. ನಮ್ಮಂತಹ ಸಣ್ಣ ವ್ಯಾಪಾರಿಗಳಿಗೆ ಇದು ಎಷ್ಟು ದೊಡ್ಡ ಹೊಡೆತ, ಇನ್ನು ಕ್ಯಾಶೇ ಒಳ್ಳೆಯದು ಎನ್ನುತ್ತಿದ್ದಾರೆ ಸಣ್ಣ ಪುಟ್ಟ ವ್ಯಾಪಾರಿಗಳು. ಆದರೆ ಇಲ್ಲಿರುವ ಪ್ರಶ್ನೆ, ಸಣ್ಣ ವ್ಯಾಪಾರಿಗಳ ಮೇಲೆ ಇಂತಹ ತೆರಿಗೆ ಒತ್ತಡ ತಂದಾಗ ಡಿಜಿಟಲ್ ಭಾರತದ ಕನಸು ಎಷ್ಟು ದೂರ ಉಳಿಯಲಿದೆ? ಜನರ ಜೇಬಿಗೆ ಕ್ಯಾಶ್ನ ತೂಕ ಮರಳುತ್ತದೆಯೇ? ಅಥವಾ ತೆರಿಗೆ ಇಲಾಖೆಯ ಈ ಕ್ರಮ ದೊಡ್ಡ ಬದಲಾವಣೆಗೆ ದಾರಿ ಮಾಡಿಕೊಡಲಿದೆಯಾ?
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.